ನನಗೆ ಈ ಕಳೆದ ಒಂದು ವಾರದಿಂದ ಆರಾಮಿದ್ದಿದ್ದಿಲ್ಲ. ಒಂದಿನ ನೈಟು ಕನಸಲ್ಲಿ ದೈವ ಸೇವಕರು ಬಂದು ಮಾತಾಡಿದರು. ನಾ ಬೆಳಗ್ಗೆ ಫಸ್ಟ್ ಬಸ್ಸಿಗೆ ಕಾಲೇಜಿಗೆ ಹೋಗ್ತೀವಲ್ಲ, ಅಪ್ಪ ಡೈಲಿ ವಾಕಿಂಗ್ ಹೋಗಿ ಬರ್ತಿರ್ತಾರೆ. ಅವತ್ತು ದಿನ ಏನಾಯಿತು ಅಂದರೆ, ನಮಗೆ ಫುಲ್ಲು ಆರಾಮಿಲ್ಲಾರ್ದಂಗೆ ಆಗಿ ಒಂಥರ ಮನಸ್ಸಿಗೆ ಸಮಾಧಾನ ಇಲ್ಲಾರ್ದಂಗೆ ಆಯಿತು. ನಾ ಬಸ್ಸಲ್ಲಿ ಸೀಟಲ್ಲಿ ಒಂದು ಸೈಡ್ ಕುಂತಿದ್ದೆ. ಇದೇ ರೋಡ್ ಇಲ್ಲ ಐತಲ್ಲ, ಆ ರೋಡಲ್ಲಿ ಅಪ್ಪ ವಾಕಿಂಗ್ ಮಾಡ್ಕೊಂಡು ಬರ್ತಿದ್ರು. ಹೇಳಿದ್ರಲ್ಲ, ಅವರು ಅಪ್ಪನವ್ರ ಮುಂದೆ ಬರ್ತಿದ್ರೆ, ಇಬ್ಬರು ದೇವದೂತರು ಹಿಂದೆ ಬರ್ತಿದ್ರು. ಆ ಕ್ಷಣ ನಾನು ನೋಡಿ ಬಸ್ಸಲ್ಲಿ ಎಲ್ಲ ಫುಲ್ ಬೆವತು ಕೈಕಾಲೆಲ್ಲ ಶೇಕ್ ಆಗಿ ಅಂಜ್ಕೊಂಡು ಒಂಥರ ಜ್ವರನೇ ಬಂದಂಗೆ ಆಗಿದ್ವು. ಆವಾಗ ಯೆಹೋವನ ಭಯಭಕ್ತಿಗಳನ್ನು ಸುತ್ತಲೂ ದೂತರ ದಂಡಿಳಿಸಿ ಕಾವಲಾಗಿ ಕಾಪಾಡುತ್ತೇನೆ ಎಂಬುದು ವಾಗ್ದಾನ ನೆನಪಾಯಿತು. ಅವತ್ತು ದಿನ ನಾನು ಕಾಲೇಜ್ಗೆ ಹೋಗಿನಂದ್ರೂ ಅಲ್ಲಿ ಯಾರ ಜೊತೆನೂ ಸರಿಗೆ ಮಾತಾಡಿಲ್ಲ, ಒಂಥರ ಮಬ್ಬು ಥರನೇ ಕುಂತ್ಕೊಂಬಿಟ್ಟಿನಪ್ಪ ಎಲ್ಲರೂ ಕೂಡ.
ಆ ಆ ದರ್ಶನ ನೋಡಿದಾಗಲಿದ್ದ.
ಹಾಂ,
ಹಲ್ಲೆಲೂಯಾ. ಹ್ಮ್.
ಅವತ್ತಿನ ದಿನ ಬಂದು ಮತ್ತು ಸಂಡೇ ದಿನ ಬಂದು ಅಪ್ಪ ಈ ಥರ ದರ್ಶನ ಆಯಿತು, ಹಿಂಗೆ ನಮ್ಮ ಮನೆಯಲ್ಲಿ ಪ್ರೇಯರ್ ನಡೀತಿರುವಂಥ ಒಂದು ಇದು ಮಾ ದರ್ಶನ ಆಗಿತ್ತಪ್ಪ ಅಂತ ಹೇಳಿದ್ನಪ್ಪ. ಅವತ್ತಿನ ದಿನನೇ ನಾನು ದೀಕ್ಷಾ ಸ್ನಾನ ತಗೊಳ್ಬೇಕಂತ ಹೇಳಿ ತೀರ್ಮಾನ ಮಾಡಿದೆ.
ಹಲ್ಲೆಲೂಯಾ. ಅಂದ್ರೆ ಆತ ನಂಬಿದ ಸುತ್ತ ಅವರು ಸುತ್ತಲೂ ದೇವದೂತರು ಕಾವಲಾಗಿರ್ತಾರಂತ ನಿಮಗೆ ಪರಿಪೂರ್ಣ ನಂಬಿಕೆ ಬಂತ?
ನಂಬಿಕೆ ನೋಡಿ
ಪ್ರತ್ಯಕ್ಷವಾಗಿ ನೋಡಿದ್ದಾರೆ. ಎಲ್ಲರ ಗಟ್ಟೆ ದರ್ಶನ. ಹಲ್ಲೆಲೂಯಾ. ಯಾ ರಾತ್ರಿ ಟೈಮ್ ರೀ, ಆಗಲ್ ಟೈಮ್?
ಮಾರ್ನಿಂಗ್ ಅಪ್ಪ.
ಮುಂಜಾನೆ ನೋಡ್ರಿ, ಮತ್ತೆ ರಾತ್ರಿ ಅಲ್ಲ. ಹಲ್ಲೆಲೂಯಾ. ಅದಕ್ಕೋಸ್ಕರವಾಗಿ ಪ್ರಿಯವಾದವರು ಯಾರು ಬಂದರೂ ಕೂಡ ದೈವ ಸೇವಕರು ಏನು ಮಾಡಲ್ಲ, ಎದುರಲ್ಲ ಪ್ರಿಯರೇ. ನಾನಂತಲ್ಲ, ಯಾರೇ ದೈವ ಸೇವಕರಾಗಲಿ ಅವ್ರು ಏನು ಮಾಡ್ತಾರೆ, ದೇವ್ರ ಕಡೆ ಲಕ್ಷ್ಯವಿಟ್ಟಿರ್ತಾರೆ. ಆ ದೇವರು ದೇವದೂತರನ್ನ ಅವರಿಗೆ ಕಾವಲಾಗಿಟ್ಟಿರ್ತಾರೆ. ವಿಶ್ವಾಸಿಗಳಲ್ಲಿ ಯಾರಿಗಾದರೂ ಒಬ್ಬರಿಗೆ ದೇವರು ತೋರಿಸ್ತಾರೆ ಪ್ರಿಯರೇ. ಅದೇ ಪ್ರಕಾರವಾಗಿ ಈ ಮಗಳಿಗೆ ದೇವರು ಏನು ಮಾಡಿದ್ದಾರೆ, ತೋರಿಸಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ.
ಮತ್ತು ಇನ್ನೊಂದು ಸಾಕ್ಷ್ಯಪ್ಪ, ನಂಗೆ ಹೋದ ಸಂಡೆ ಜಾಸ್ತಿ ಹೊಟ್ಟೆ ನೋವಾಗಿತ್ತಂತ ಹೇಳಿ ಹೇಳಿ ನಿಮ್ಮ ಕೂಡ ಪ್ರೇಯರ್ ಮಾಡಿಸ್ಕೊಂಡ್ವಪ್ಪ.
ಹಾ
ನೀವು ಹೊಟ್ಟೆ ಮೇಲೆ ಕೈ ಇಟ್ಕೊಂಬಂತ ಹೇಳಿ ಹೇಳಿ ಪ್ರೇಯರ್ ಮಾಡಿದ್ರಪ್ಪ. ಅವತ್ತಿನ ದಿನ ನಂಗೆ ಹೊಟ್ಟೆ ನೋವೇ ಬಂದಿಲ್ಲಪ್ಪ.
ಹಲ್ಲೆಲೂಯಾ. ಸ್ವಸ್ಥ ಮಾಡಿದ ದೇವಾದಿ ದೇವರಿಗೂ, ಬೋಲ ಯೇಸು ಕ್ರಿಸ್ತ ಮಹಾಪ್ರಭುಗಳಿಗೂ ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ, ದೇವರು ಸಾಕ್ಷಿಯನ್ನು ಆಶೀರ್ವದಿಸಲಿ. ಆಮೇನ್.
ಆಮೇನ್.
ಹಲ್ಲೆಲೂಯಾ. ಆಮೇನ್.
ಆಮೇನ್.
ಓಕೆ.